ನನ್ನಪ್ಪ ಸಿದ್ದಪ್ಪ ಮುತ್ಯ, ಸದಾ ನನ್ನ ಕೂಡಿದ ಕುಟುಂಬ ಹಿಂಗೆ ಕಾಪಾಡಪ್ಪ ತಂದೆ. ಯಾವ ಕುತ್ತು ಕೊರತೆ ಬರ್ದಾರ್ದಂಗ ನೋಡ್ಕೊಂಡ್ ಬಿಡಪ್ಪ.
ಪಾರು, ಏ ಪಾರ್ವತಿ, ಬಾ.
ಹ್ಞೂ ರೀ.
ಏನಂತ ಬೇಡ್ಕೊಳಗತ್ತಿ ದೇವ್ರಿಗೆ? ಎಷ್ಟಂತ ದೇವ್ರಿಗೆ ಬೇಡ್ಕೋತಿ?
ಏನಿಲ್ಲ ರೀ, ಬೇಡ್ಕೊಳಕ ಏನೈತಿ, ನನಗಿರೋದು ಎರಡು ಮಕ್ಕಳು, ಅವೇ ಮಕ್ಕಳು ಚೆಂದಾಗಿರ್ಲಿ ಅಂತೇಳಿ ಅದೇ ಬೇಡ್ಕೊಳ್ಳೋದಲ್ರಿ. ನಮ್ಗೇನು ಆಸ್ತಿ ಕಮ್ಮದ, ಏನು ಕಮ್ಮದ್ರಿ?
ಅಲ್ಲ, ಊರಾಗಂತರೂ ದೊಡ್ಡ ಮನ್ತನ ನಮ್ಮದು, ನಮಗೇನು ಕಮ್ಮಿ ಆಗೈತಿ? ಎರಡೂ ಮಕ್ಕಳಿಗಂತೂ ಬೆಂಗಳೂರಾಗ ಸಾಲಿ ಕಲ್ಸಾಕ ಹಚ್ಚೀವಿ. ಅವರು ದೊಡ್ಡ ನೌಕರಿ ಹಿಡಿದು ಬಂದ್ರಂದ್ರೆ ಇನ್ನಿಷ್ಟು ನಮ್ಮ ಮರ್ಯಾದೆ ಹೆಚ್ಚು ಮಾಡ್ತಾರೆ. ಅಂಥ ಮಕ್ಕಳು ದೇವ್ರು ನಮಗೆ ಕೊಟ್ಟುಬಿಟ್ಟನ್ ಸಿದ್ದಪ್ಪ ಮುತ್ಯ, ಇನ್ನ ಏನು ಭಾಗ್ಯ ಬೇಕು ನಿನಗೆ?
ಅಲ್ರಿ, ನೌಕರಿ ನೌಕರಿ ಅನ್ಕೋತ ಕೂತ್ರ, ಹಿಂಗೆ ಮುಂದಕ್ಕೆ ಹಾಕೋತ ಕೂತ್ರ ಮಕ್ಕಳು ವಯಸ್ಸು ಹೋತದ್ರಿ. ಮಕ್ಕಳಿಗೆ ಅದು ಮದ್ವೆ ಮಾಡಲ್ಲೇನ್ರಿ?
ಮಾಡಣ ಪಾರು, ಬೆಂಗಳೂರಿಂದ ಬರೋಣ ಮಂದೇನೈತಿ ಕೆಲಸ? ಎಲ್ಲಾರೆ ಒಂದು ಒಳ್ಳೆಯ ಕನ್ಯಾ ನೋಡಿ ಇಬ್ಬರಿಗೆ ಮದುವೆ ಮಾಡಿ ಇಬ್ಬರು ಆರಾಮ್ ಬಿಸಿ ರೊಟ್ಟಿ ಉಣ್ಕೋತ ಕುಂಡ್ರನು. ಇದಕ್ಕಿಂತ ಹೆಚ್ಚು ಏನು ಬೇಕು ನಿನಗೆ?
ನೀವು ಹ್ಯಾಂಗೆ ಹೇಳ್ತೀರ ಹಾಗೆ.
ಆತು ನೋಡೋಣ, ಮಕ್ಕಳು ಬರೋ ಟೈಮ್ ಐತಿ, ಇಂದ ನಾಳೆ ಬರ್ತೀನಿ ಅಂತ ಹೇಳ್ಯಾರ. ಪರೀಕ್ಷೆ ಭೀ ಮುಗ್ದಾವ, ರಿಸಲ್ಟ್ನು ಬರ್ತಾ ಅಂತ ಹೇಳ್ಯಾರ. ನೋಡೋಣ, ಅವ್ರು ಬರೋಣ ಮತ್ತು ವಿಚಾರ ಮಾಡಿ ಅವ್ರಿಗೆ ಒಂದು ಮಾತು ಕೇಳೋನು.
ರೀ. ಬರೋಣ ಮೊದಲು ಅದು ಕೆಲಸ ಮಾಡ್ರಿ, ಹೆಣ್ಣು ಹುಡ್ಕ್ಯಾಡೋ ಕೆಲಸ ಮಾಡ್ರಿ.
ಯಾ
ಯಾಕಂದ್ರೆ ನನಗೆ ನನ್ನ ಎಷ್ಟು ಜಲ್ದಿ ನನ್ನ ಮಕ್ಳು ಮದ್ವೆ ನೋಡ್ತೀನಿ ಅನ್ನಂಗೆ ಆಗ್ಯದ್ರಿ ನನಗೆ.
ಪಾರು, ನಿನಗೊಬ್ಬಕ್ಕಿಗೆ ಚಿಂತಿಲ್ಲ, ನನಗೆ ಚಿಂತೆ ಐತಿ. ಊರಾಗ ಚೇರ್ಮನ್ಗೆ ಹೇಳೀನಿ, ಸಾಹೇಬ್ಗೌಡಿಗೆ ಹೇಳೀನಿ, ರವಿಗೆ ಹೇಳೀನಿ, ಹನುಮಂತ್ಗೆ ಹೇಳೀನಿ, ನಾಲ್ಕು ಮಂದಿ ಹೇಳೀನಿ, ಎಲ್ಲೆಲ್ಲಿ ಕನ್ಯಾ ಅದಾರ ನೋಡ್ರಿ, ನಮಗಿಬ್ಬರಿಗೆ ನಾ ಸಾಲಿ ಕಲ್ಲಿಗತ್ತರ ನೌಕರಿ ಹತ್ತ ಟೈಮ್ ಅದ ಅಂತ ಹೇಳೀನಿ. ಮತ್ತು ಇದಕ್ಕೆ ಹೆಚ್ಚಿಗೆ ಏನಿಲ್ಲ. ಅವರು ನನಗೆ ಹೇಳ್ಯಾರ, ಎಲ್ಲೆರೆ ಒಳ್ಳೆಯ ಕನ್ಯಾ ಇದ್ರು ನೋಡ್ತೀನಿ ಮಾಡ್ತೀನಿ ಅಂತ ಹೇಳ್ಯಾರ. ಎಲ್ಲೇ ಕೂಡಿ ಬತ್ತಂದ್ರೆ ಕಂಕಣ ಬಲ ಕೂಡಿ ಬತ್ತ ಯಾರೇನು ತಡಿತಾರೆ ಅನ್ನೋದಕ್ಕೆ? ನಾನು ಏರಿ ಎದಕ್ಕೆ ಬೇಕು ಅದಕ್ಕೆ? ದೇವ್ರ ಹಣಿ ಬರ್ದಾಗ ಬರ್ದಿತ್ತಂದ್ರೆ ಆ ನಾಳೆನೇ ಆಗುತ್ತೆ.
ಆಯ್ತು ಆಯ್ತು,
ಅದ್ರ ಬಗ್ಗೆ ನೀನು ಚಿಂತೆ ಮಾಡಬೇಡ. ನೋಡು, ಮಕ್ಕಳು ಬರೋ ಟೈಮ್ ಆಗೈತಿ.
ಆಯ್ತು ಆಯ್ತು, ನಾ ಒಂದು ಸ್ವಲ್ಪ ಗುಡಿಗೆ ಹೋಗಿ ಬರ್ತೀನಿ.
ಹಾಂ, ಹೋಗಿ ಬಾ. ನಾನು ಒಂದು ಸ್ವಲ್ಪ ತೋಟದ ಕಡೆ ಹೋಗಿ ಬರಲಿ.
ಹಾಂ, ಹೋಗಿ ಬರ್ರಿ.
ನಮಸ್ಕಾರ ಗೌಡ್ರೆ.
ಏ ನಮಸ್ಕಾರ ರೀ ಅಧ್ಯಕ್ಷರ, ಬರ್ರಿ. ಏನು ಆರಾಮ್ರೇ?
ಆರಾಮ್ ನೋಡ್ರಿ, ಆರಾಮ್ ನೋಡ್ರಿ ಗೌಡ್ರೆ. ಏನ್ ಬೆಳೆದೆಲ್ಲ ಭಾರಿ ತಂದಿರಪ್ಪ, ಲಿಂಬೆ ಗಿಡ, ಸಜ್ಜಿ, ತೊಗರಿ ಎಕ್ದಮ್ ನಂಬರ್ ಒನ್ ತಂದಿರಪ್ಪ.
ಏನು ನನ್ನ ಕೈಯಾಗದ, ದೇವ್ರ ಕೈಯಾಗ. ಬಿತ್ತಂಗೆ ಬಿತ್ತೀವಿ, ಬೆಳೆಯಂಗೆ ಬೆಳೆದಿದ್ದೆವು, ಮಳಿನೂ ಚಲೋ ಆಗ್ಲಕತ್ತದ.
ಹಾಂ.
ಏನ ನಡ್ದದೆಲ್ಲ ಆಶೀರ್ವಾದ ಮುತ್ಯಂದು, ಸಿದ್ದಪ್ಪ ಮುತ್ಯನ ಆಶೀರ್ವಾದ. ಹಾಂ, ಮತ್ತು ನಾನು ನಿನಗೊಂದು ಹೇಳಿದ್ದಲ್ಲ ಮಾನ್ಯ ಚೇರ್ಮನ್ರ, ನಮ್ಮ ಹುಡುಗರು ಸಾಲಿನ ಮುಗಿಲಿಕ್ಕೆ ಬಂದವ, ಮತ್ತು ನಿಮ್ಗೆ ಹೆಣ್ಣು ನೋಡಂತ ಹೇಳಿದ್ದ, ಎಲ್ಲಾರ ಸುಮ್ಮ ಯಾರನ್ನ ಅದ್ರ ಮೇಲೆ ಇಟ್ಟಿರೇನು?
ಹೇಳೇನ್ರಿ ಗೌಡ್ರ, ನಮ್ಮ ಸಾಹೇಬ್ ಒಂದು ಹುಡುಗಿ ಅದ, ಮತ್ತು ವಾಲಿ ರವಿದೊಂದು ಹುಡುಗಿ ಅದ, ಮತ್ತು ಇನ್ನೊಂದು ಲಾಲ್ ಸೇರಿ ಹನುಮಂತನ ಒಂದು ಹುಡುಗಿ ಅದ, ಅದೊಂದು ಹೇಳಿನ್ರಿ ಗೌಡ್ರ.
ಹಾಂ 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 ಆ ಮಿಲ್ಟ್ರಿ ಹುಡುಗ, ಅವನಿಗೆ ಎರಡು ಹುಡುಗರವನು?
ಹಾಂ ಹಾಂ ಹಾಂ, ಒಂದು ಹುಡುಗಿ ಒಂದು ಹುಡುಗ ರೀ ಗೌಡ್ರ.
ಹಾಂ ಹಾಂ, ನೋಡು ಚಲೋ ಇತ್ತಂದ್ರೆ, ಯಾಕಂದ್ರೆ ನಮ್ಮ ಹುಡುಗರು ಸಾಲಿ ಕಲ್ತಾರ, ಇನ್ನೇನು ಬರ್ನ ಅವರು ನೌಕರಿ ಮಾಡ ಹಾರೇ. ಚಲೋ ಆತಿತ್ತಂದ್ರೆ ನಿನಗೆ ನಮ್ಮಂತನ ಬಗ್ಗೆ ನಿನಗಂತೂ ಎಲ್ಲ ಗೊತ್ತಿದ್ದ ಮಾತಿ ಅದ, ಊರಾಗನು ನಮ್ಮದು ಹೆಂಗದ ನಿನಗೆ ಗೊತ್ತದ. ನೋಡು ಚಲೋ ಆತಿತ್ತಂದ್ರೆ ಯಾವಾಗ ನಿನಗೆ ಚಲೋ ಅನ್ನಿಸ್ತದ, ಇಬ್ಬರರ ಯಾರಿಗೆ ಪಾಸ್ ಆಗ್ತದ ಅವ್ರಿಗೆ ಅವ್ರವ್ರು ಮಾಡಿಬಿಡೋನು.
ಹ್ಞೂ ರೀ ಗೌಡ್ರ. ರೈಟ್ ರೀ ಗೌಡ್ರ, ನೀವು ಹೆಂಗೈತ್ರಿ ಹೆಂಗೆ.
ಯಾಕಲ್ದಕ್ಕೆ ಒಂದಿನ ನಮ್ಮ ಹುಡುಗರು ಬರೋಣ, ಹೋಗಿ ಬರೋನು.
ಹ್ಞೂ ರೀ ಗೌಡ್ರ.
ಮತ್ತು ಒಂದು ಮಾತು ನೀನು ಅವ್ರಿಗೆ ಹೇಳಿಡು, ಇಂಥ ದಿವ್ಸ ಬರ್ತಾರ, ಒಳ್ಳೆ ದಿನ ಬರ್ತಾರ ಅಂತ ಹೇಳಿಡು.
ಓಕೆ ರೀ ಗೌಡ್ರ,
ಮತ್ತು ನೀ ಯಾವಾಗ ಫೋನ್ ಮಾಡ್ತೀಯ ಅವಾಗ ನಾವು ಹೋಗಿ ಹೇಳಿ ಅವ್ರಿಗೆ ನೋಡಿಕೊಂಡು ಅವ್ರಿಗೆ ಪಸಂದ್ ಬಂದ್ರೆ ಓಕೆ ಮಾಡೋನು.
ಮಾಡೋಣ ಆಯ್ತು ರೀ ಗೌಡ್ರ.
ಅಣ್ಣ, ನಾವರೇ ಬೆಂಗ್ಳೂರಿಗೆ ಹೋಗಿ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಬಂದಿದ್ದೆವು. ಮನ್ಯಾಗ ಅವಪ್ಪ ಒಪ್ತಾರಿಲ್ಲ ಯಾರು ಗೊತ್ತು.
ಹೇ, ಒಪ್ತಾರ ಇಲ್ಲ ಅಂತ ವಿಚಾರ ಮಾಡ್ಕೋತ ಇಲ್ಲಿ ಕೂತ್ರೆ ಹೆಂಗ? ಮನೆಗೆ ಹೋದ್ಮ್ಯಾಗ ಒಪ್ಲಿಲ್ಲ ಅಂದ್ರೆ ಒಪ್ಸಿದ್ರಾಯ್ತು. ಇಲ್ಲಿ ದಾರ್ಯಾಗ ಯಾಕೆ ವಿಚಾರ ಮಾಡ್ತಿ? ಬಾ ಮನೆಗೆ ಹೋಗುನ್ ಬಾ.
ಯವ್ವಿ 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 ಯವ್ವಿ, ಇವೆಲ್ಲ ನಿಮ್ಮನೇನ್ರಿ?
ಇವ್ವಾ, ಇವೆಲ್ಲ ಮಿಷನ್ ನಿಮ್ಮ ಏನ್ರಿ?
ಅಲ್ಲ, ನಮ್ಮ ಹೊಲ್ದಾಗ ಮತ್ತೊಬ್ರ ಮಷೀನ ಮತ್ತೊಬ್ರ ಗಾಡಿ ತಂದು ಹಚ್ತಾರೇನು? ಇಷ್ಟಕ್ಕ ಗಾಬರಿ ಆದ್ರೆ ಹೆಂಗ? ನಮ್ಮಪ್ಪ ನಮ್ಮ ಮುತ್ಯ ಗಳಿಸಿದ ಆಸ್ತಿ ಏನ ಭಾಳ ಐತಿ, ಅದೆಲ್ಲ ನೋಡಿದ್ರ ಸುತ್ತ ಹತ್ತು ಹಳ್ಳಿಗೂ ತಲೆ ತಿರುಗೈತಿ. ನಿಮ್ಮ ತಿರುಗುದೇನು? ಬರ್ರಿ ಮನೆಗೆ ತೋರಿಸ್ತೀನಿ ಎಲ್ಲ. ಬರ್ರಿ ಬರ್ರಿ. ಅಷ್ಟಿಲ್ಲಾರ್ದ ಬೆಂಗಳೂರಿಂದ ಮಾಡ್ಕೊಂಬಂದಿಲ್ಲ ನಿಮಗ.
ಯವ್ವಾ ಯಕ್ಕ, ಬೆಂಗಳೂರ್ದಾಗ ಕಸ ಭಾಂಡೆ ಮಾಡೋರ್ ನಾವು.
ತಂಗಿ, ರೊಟ್ಟಿ ಜಾರ್ ತುಪ್ಪನಾಗ ಬಿತ್ತು ತಂಗಿ.
ಅಕ್ಕ, ತುಪ್ಪನಾಗ ರೊಟ್ಟಿ ಜಾರ್ ಬಿದ್ದಿಲ್ಲ, ನಾವೇ ತುಪ್ಪನಾಗ ಜಾರ್ ಬಿದ್ದೆವು.
ಹೌದಾ ತಂಗಿ, ಬಾ ಹೋಗೋಣ.
ಮಕ್ಕಳು ಒಂದು ಬರ್ತೀನೈತೆ ಫೋನ್ ಮಾಡ್ಯಾರ, ಏನು ಬಂದಿರ್ತಾರೋ ಏನು ಮಾಡಿರ್ತಾರೋ. ಪಾರು, ಪಾರ್ವತಿ,
ಬಂದರಿ.
ಮಕ್ಕಳು ಬಂದಾರೇನು ಇಲ್ಲಿನ?
ಯಾಕ್ರಿ ಬರ್ತೀನಂದಾರ ಏನ್ರಿ?
ಬರ್ತೀನೈತೆ ಫೋನ್ ಮಾಡಿದ್ರು, ಅದಕ್ಕೆ ಬಂದಾರೇನಿಲ್ಲ.
ಹಾಂ ರೀ.
ಅದಕ್ಕೆ
ಈ ಸತ 10 ಗಾಡಿಗೆ ಬರ್ಬೋದಲ್ರಿ?
ನೋಡೋನು, ಹತ್ತಾತ್ ಹೋಗಿ ಬರ್ತೀನಿ ನೋಡೋನು ಬಂದು.
ಬಂದ್ರ ಮನೆಗೆ ಬರ್ತಾರ ಬರ್ರಿ. ಈಗ ಮಳೆ ಆಗ್ಯದ್ರ ಆಡ್ಯಾಗ ಎಲ್ಲಿ ಹೋಗ್ತೀರಿ, ಕುಂದ್ರಿ.
ಯಾಕಲ್ಲ, ಯಾಕಲ್ತೋ.
ಅಪ್ಪ
ಹಾಂ ಬಂದ್ರಿ ಅಪ್ಪ, ಇನ್ನ ಈಗ ಬಂದ್ರೆ? ಇವ್ರು ಯಾರು ಗೊತ್ತಾಗ್ಲಿಲ್ಲ.
ಅಪ್ಪ, ಅದು
ಯಾಕ್ರಿ ನಮ್ಮ ಮುಂದೆ ಹೇಳಕ್ ನಾಚಿಕೆ ಪಡಕತ್ತಿರಲ್ಲ ಯಾಕ?
ನಾಚಿಕೆ ಪಡುವಂಥದ್ದು ಏನು ಇಲ್ರಿ ಅಪ್ಪಾಜಿ. ಇವರು ಈ ಮನೆ ಸ್ವಸ್ತಾರ್ರಿ.
ಹೌದು, ಪಾರು, ನಾವು ಅನ್ಕೊಂಡಿದ್ದೆ ಬೇರೆ, ಇದು ಏನೋ ಬೇರೆ ಐತಲ್ಲ ಪಾರು.
ರೀ.
ಬಾ, ಬಂದಾರೇನ್ರಿ ಏನು ಹೊಳಿಸಿ ಹೊರಗೆ ಹಾಕೋದೈತೇನು? ಒಂದು ಇದ್ದಂಗೆ ಆಗತ್ತೆ, ಬಾ ಕರ್ಕೊಂಬಾ.
ಏನಂತ ಕರ್ಕೊಂಡ್ ಬರ್ಲ್ರಿ? ಮಾಡಿದ ಸೊಸ್ತ್ಯಾರಂತ ಕರ್ಕೊಂಡು ಬರ್ಲೋ, ಮಾಡ್ಕೊಂಡು ಬಂದು ಸೊಸ್ತ್ಯಾರಂತ ಕರ್ಕೊಂಡು ಬರ್ಲೋ? ನಾವು ಅನ್ಕೊಂಡಿದ್ದೇ ಬೇರೆ, ವಿಧಿ ಆಟನೇ ಬೇರೆ ರೀ.
ಬಾ ಪಾರು, ಏನು ಚಿಂತೆ ಮಾಡಾಕತ್ತಿ?
ನಾ ಎಲ್ಲಿ ಚಿಂತೆ ಮಾಡತ್ತೀನಿ ರೀ, ನೀವೇ ಚಿಂತೆ ಮಾಡಾಕತ್ತೀರಿ.
ಇಲ್ಲ ಪಾರು, ಬೆಂಗಳೂರಾಗ ಮಕ್ಕಳು ಕಲಿತು ಶಾಣೆಯಾಗಿ ನೌಕರಿ ನಮ್ಮ ಮನೆತನದ ಹೆಸರು ತರ್ತಾರಂತ ಮಾಡಿದ್ದೆ.
ರೀ. ನಮಗೆ ಇಂಥ ಮಕ್ಕಳು ಹುಟ್ಟುತ್ತಾರಂತ ಅನ್ಕೊಂಡಿತ್ತಲ್ರಿ, ಆದ್ರೆ ನಮ್ಮ ಮಾನ ಪಾನ ಎಲ್ಲ ನೀರಾಗ ಹಾಕಿಬಿಟ್ರಿ ರೀ. ಊರಾಗ ದೊಡ್ಡ ದೊಡ್ಡವ್ರಿಗೆ ಹೆಣ್ಣು ನೋಡಂತೆಲ್ಲ ಹೇಳಿಟ್ಟಿದ್ರಿ. ಆದ್ರೆ ನಾಳೆ ಮುಂಜಾನೆ ಹೋಗಿ ನಮ್ಮ ಮಕ್ಕಳು ಬೆಂಗಳೂರದಿಂದ ಬ್ಯಾರೆ ಹೆಣ್ಣು ಮಾಡ್ಕೊಂಡು ಬಂದಾರಂತ ಹ್ಯಾಂಗೆ ಹೇಳ್ತೀರಿ ನೀವು?
ಹೆಂಗೆ ಹೇಳಿ ಪಾರು, ಹೆಂಗೆ ಹೇಳಿ? ನಾ ಕಟ್ಟಿದ ಕನಸೆಲ್ಲ ನನಸಾಗೋಯ್ತು ಪಾರು. ಊರಾಗ ಹೊಂಟ್ರೆ ನಾಲ್ಕು ಮಂದಿ ಗೌಡ್ರು ಹೊಂಟ್ರತಿ ತಲೆ ಕೆಳಗೆ ಮಾಡ್ತಿದ್ರು. ಆ ಮರ್ಯಾದೆ ನನ್ನ ಮಕ್ಕಳು ಏನೋ ಉಳಿಸ್ತಾರಂತ ನಾ ಮಾಡಿದ್ದೆ. ಆದರೂ ಆ ಮಾತ ನೋಡ, ಹಣಿ ಬಾರ್ದಾಗ ದೇವ್ರು ಏನು ಬರ್ದಾನ ಹಾಗೆ ಹೋತ ಪಾರು.
ಅಲ್ರಿ, ನಾಲ್ಕು ಮಂದಿಯಾಗ ಕೂತು ನ್ಯಾಯ ಹೇಳೋರು ನೀವು. ನಿನ್ನ ಮನ್ಯಾಗೆ ನ್ಯಾಯ ಸುದ್ದಿಲ್ಲ, ನೀ ಏನು ನ್ಯಾಯ ಹೇಳ್ತೆ ಅಂದ್ರ ನಿಮ್ಮ ಮರಾದೆ ಅಲ್ರಿ. ರೀ, ಇವತ್ತಿಗೆ ನೀವು ಪಂಚಾಯತಿ ಕಟ್ಟಿಗೆ ಹೋಗ್ಬೇಡ್ರಿ,
ಇಲ್ಲಿ ಪಾರು,
ಕೈ ಮುಗಿತೀನಿ ರೀ.
ಆಡೋರ್ ಬಾಯಿಗೇನು ಮಾತು ಮುಚ್ಚೋದಿರ್ತದೇನು ಪಾರು? ಕರೆದ್ರೆ ಹೋಗ್ಬೇಕಾಗತ್ತೆ. ಪ್ರಸಂಗ ಹೆಂಗೆ ಬರ್ತದ ಹಂಗೆ ಹೋಗ್ಬಿಡೋನು. ಹೋಗು, ಭಾಳ ಚಿಂತೆ ಮಾಡಬೇಡ. ನೋಡ, ನನ್ನ ಮಕ್ಕಳು ಶಾಣೆ ಅದಾರ, ಏನೋ ತಪ್ಪು ತಿಳಿಲಾರೆ ಮಾಡ್ಯಾರ. ಬುದ್ಧಿ ಮಾತು ಹೇಳೋನು, ಇದ್ದ ಸಂಸಾರ ಸುದ್ದಿ ಮಾಡ್ಕೊಂಡು ಹೋಗುನು. ಹೋಗು, ಒಂದು ಸರಿ ನೀರ, ಒಂದು ಸರಿ ಚಾ ತೊಂಬ.
ಊರಾಗ ನಾಲ್ಕು ಮಂದ್ಯಾಗ ಮೋತಿ ಎತ್ತಿ ತಿರುಗಲಾರ್ದಂಗೆ ನನ್ನ ಮಕ್ಕಳು ನನಗೆ ಮಾಡಿಬಿಟ್ರು. ಸಾಹೇಬ್ಗೌಡಗ ಹನುಮಂತಗ ವಾಲಿ ರವಿಗೆ ಹೆಣ್ಣು ನೋಡಂತೇಳಿ ಹೇಳಿದ್ದೆ. ನಾಳೆ ಚಲೋ ದಿನ ಅದ ನೋಡ್ತೀನಿ ಅಂತ ಅವರು ಅಂದಿದ್ರು. ಅವ್ರು ಕೇಳಿದ್ರೆ ನಾ ಏನು ಹೇಳಬೇಕು? ನನಗೆ ಒಂದು ತಿಳಿಲಾರ್ದಂಗೆ ಆಗೈತಿ. ಪಾರು, ಏ ಪಾರು.
ಐಶ್ವರ್ಯ, ಸೌಂದರ್ಯ,
ಹಾಂ ರೀ ಅತ್ತಿ. ನಾ ಕೊಡ್ತೀನಿ ತರ್ರಿ ಅತ್ತಿ.
ನಿಮ್ಮ ಮಾವು ನಿಮ್ಮ ಮಾವಿಗೆ ಚಹಾ ಒಯ್ದು ಕೊಡ್ರವ, ಟೈಮ್ ಆಗ್ಯದ.
ಆಯ್ತು ರೀ. ಈಗಿನ ಕೈಯ ನಾಳೆ ಮನುಷ್ಯ ಇವ್ ನೋಡಿ, ನಾವು ಇದಕ್ಕೆ ಬಂದಿದ್ದೇವೆ ನಾವು ಇಲ್ಲಿ.
ಇದು ಹಿಂಗಾದ್ರೆ ಬಗೆಹರಿಯಲ್ಲ, ಇದಕ್ಕೊಂದು ಗತಿನೇ ಕಾಣಿಸ್ಬೇಕು. ಬಾ.
ಕೈ ಜಾರ್ ಬಿತ್ರಿ ಮಾವಾರ, ಸುಡ್ತೇನ್ರಿ ಮಾವಾರ.
ಹೋಗ್ಲಿ ಬಿಡವ್ವ, ಕೈ ಜಾರುವುದು ಕಾಲು ಜಾರುವುದು ಸ್ವಾಭಾವಿಕ. ಹೋಗು, ಇಟ್ಟು ಬಾ ಹೋಗು. ಬರ್ತಾ ನನ್ನ ಮನೆತನ ಎಲ್ಲಿಗೆ ಬರಾಕತ್ತನು. ಮದುವೆಯಾಗಿ 30 ವರ್ಷ ಆದರೂ ನನ್ನ ಪಾರ್ವತಿ ಎಂದೂ ಹಿಂಗೆ ಸಿಟ್ಟು ಮಾಡಲಿಲ್ಲ. ನನ್ನ ಪಾಲಿಗೆ ಆಕಿ ಪಾರು ಅಲ್ಲ, ಸಾಕ್ಷಾತ್ ಪಾರ್ವತಿ ಇದ್ದಂಗೆ.
ರೀ.
ನೋಡ್ರಿ, ನನಗಂತರೂ ನಮ್ಮ ಮನ್ಯಾಗ ನಮ್ಮ ಅಪ್ಪ ಇದು ಕೆಲಸ ಮಾಡೋದು ಕಲ್ಸಿಲ್ಲ, ನನಗಾರ ಈ ಕೆಲಸ ಮಾಡೋದು ಬರಲ್ಲ.
ಯಾಕ ಐಶ್ವರ್ಯ, ಏನಾತ?
ನಾವ್ ಈ ಮನ್ಯಾಗ ಇರಲ್ರಿ.
ಹಂಗಂದ್ರೆ ಹಂಗ?
ಹಂಗಂದ್ರೆ ಹಂಗ, ಹಿಂಗಂದ್ರೆ ಹಂಗ ನನ್ಗೆ ಗೊತ್ತಿಲ್ಲ. ನನಗಂತರೂ ಸ್ವಚ್ಛ ಆಗಲ್ಲ.
ಮನ್ಯಾಗಿರಲ್ಲ? ಹುಚ್ಚುಚ್ಚನಾಗ ಏನ್ ಮಾತಾಡಕತ್ತಿ? ಬರೋದಾರ ಇವತ್ತ ಬಂದೀವಿ, ಬಂದ್ ಕೂಡ್ಲೆ ಮನ್ಯಾಗಿರಲ್ಲ ಅಂದ್ರ ಏನೇನ್ ಮಾತಿನ ಅರ್ಥ?
ನೋಡ್ರಿ, ನನ್ನ ಕೈಲಿ ಆಗಲ್ಲ ಅಂದ್ರೆ ಆಗಲ್ಲ ಅಷ್ಟೇ.
ನಿಮ್ಮವ್ವ ಕುತ್ತಲ್ಲೇ ಚಾ ಬೇಡ್ತಾಳ, ನೀರ್ ಬೇಡ್ತಾಳ.
ನಾ ಹೋತೀನಿ ಅಂದ್ರೆ ಹೋತೀನಿ,
ಯಾಕೆ ಇಷ್ಟ ಆಗಲ್ಲ ನನಗೆ?
ಅದೇನು ಕೇಳಕ್ ಹೋಗ್ಬೇಡ್ರಿ.
ಮನಿ ಸ್ವಸ್ಥರ ಅಂದ್ಮ್ಯಾಗ ಚಾ ನೀರ ಕೊಡು ತಗೋ ಅನ್ನೋದು ಸ್ವಾಭಾವಿಕ. ನಮ್ಮವ್ವ ಹೇಳಿದ್ರಾಗ ತಪ್ಪೇನೈತಿ?
ಅದಕ್ಕೆ ಕರ್ಕೊಂಡ್ ಬಂದಿರೇನ್ರಿ?
ಒಟ್ಟು ಆಗಲ್ಲ ಅಂದ್ರೆ ಹಂಗ?
ನೋಡ್ರಿ, ನನಗಂತ್ರು ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ನಿಮ್ಮ ಮನೆಯವ್ರದ್ದು ನೋಡೋಕ್ಕಾಗಲ್ಲ, ನಿಮ್ಮ ಮನೆಯವ್ರಿಗೆ ಕುಂದ್ರಿಸಿ ಮಾಡಿ ಹಾಕೋದಾಗಲ್ಲ. ನಾವು ನಾ ನಿನ್ನ ಜೊತೆ ಇರ್ಬೇಕಂದ್ರ ನೀವು ಬೇರೆ ಮನೆ ಮಾಡ್ಬೇಕು.
ಅಂದ್ರೆ ನಿನ್ನ ಮಾತಿನ ಅರ್ಥ ನಮ್ಮ ಅವ್ವಪ್ಪ ಬ್ಯಾಡ ಅನ್ನೋ ಅರ್ಥದಾಗ ಮಾತಾಡಕತ್ತಿಯಲ್ಲ?
ಬ್ಯಾಡ ತರ್ತಿಲ್ರಿ, ಬ್ಯಾಡೇ ಬ್ಯಾಡ ಅವ್ರು.
ಆಯ್ತ್ರಿ, ನೀವು ನಿಮ್ಮ ಅವ್ವಪ್ಪನ ಬಲ್ಲೇ ಇರ್ರಿ, ನಾನೇ ಹೋತ.
ಹೇ.
ಏನು, ನಮ್ಮ ಅವ್ವಪ್ಪ ಬ್ಯಾಡ ಅನ್ನೋ ಮಾತು ಮಾತಾಡಕತ್ತಿ?
ನಾ ಇರ್ಬೇಕಂದ್ರ ನಾ ಹೇಳ್ದಂಗೆ ಕೇಳ್ತೀರಿ?
ಏನು ಹೇಳಲ್ಲ.
ನನ್ ಕುತ್ತಿಗೆ ಹೆಚ್ಚಿಗೆ, ಈ ಮನೆಗ್ ಒಂದ್ ಕ್ಷಣ ಇರಲ್ರಿ, ನಾ ಹೊಂಟ್ ನಮ್ಮವ್ರಿಗೆ.
ಏ ನಿನ್ರು.
ನಿಮ್ಮ ಅವ್ವಪ್ಪಗೆ ಹೇಳಿ ಆಸ್ತಿ ಭಾಗ ಮಾಡ್ಬಿಡ್ರಿ.
ಏನು ಆಸ್ತಿ ಭಾಗ? ಹಂಗಂದ್ರೆ ಹಂಗ?
ಭಾಗ ಮಾಡ್ಬೇಕು, ನಾ ಇರ್ಬೇಕಂದ್ರ ಭಾಗ ಆಗ್ಬೇಕು.
ನಿನ್ರು ನಿನ್ರು, ಈಗೇನು ನೀ ಹೇಳ್ದಂಗೆ ಕೇಳ್ಬೇಕು ಅನ್ನೋ ಅರ್ಥದಾಗ ಮಾತಾಡಕತ್ತಿಯಲ್ಲ, ಕೇಳ್ತೀನಿ. ಈಗೇನು ನಮ್ಮ ಅವ್ವಪ್ಪ ಜೋಡಿ ಕೂಡಿ ಇರೋದು ಬ್ಯಾಡ ಅನ್ನಕತ್ತೇನು?
ಬ್ಯಾಡ ಇರೋದು ಬ್ಯಾಡೆ.
ಅಂದ್ರ ಬ್ಯಾರೆ ಆಗಿರೋ ಅನ್ನಕತ್ತೇನು?
ಬಿಡಿಸ್ ಬೇರೆ ಹೇಳ್ಬೇಕೇನ್ರಿ ನಿಮಗ?
ನೀ ಹೇಳುದು ನನಗೆ ಅರ್ಥ ಆತು ಬಿಡು, ನೀ ಹೇಳುದು ನನಗೆಲ್ಲ ಅರ್ಥ ಆತು. ಮಾಡ್ತೀನಿ ತಗೋ ನಾ ಎಲ್ಲ.
ಆತತ್ತು, ಏನೋ ಮಾಡೋಂತು.
ಈಗ ಬತ್ ನೋಡು ಕಡಿ ನನ್ ಲೆಕ್ಕದಾಗ.
ಆಯ್ತಿನ, ನಾ ಅನ್ಕೊಂಡಂಗೆ ಆಯ್ತು. ಇನ್ನೂರಿಗೆ ಬೇರೆನೆ ಮಾಡ್ಬೇಕು, ನಡೀನಿ.
ಪಾರು, ನನ್ನ ಮಕ್ಕಳೇ ನನಗೆ ಮಾತು ಕೇಳಾರಂಗ ಆಗ್ಯಾರ.
ಹಾಂ ರೀ. ಹ್ಞೂ.
ಊರಾಗ ನಾ ಎಲ್ಲಿ ನ್ಯಾಯ ಮಾಡ್ಲಿಕ್ಕೆ ಹೋಲಿ? ಸಾಕಿನ್ನು ಇವತ್ತಿಗೆ ನನ್ನ ನ್ಯಾಯ ಮಾಡೋದು ಊರಾಗ ಮನೆತನಕ ಬಿಟ್ಟು ಬಿಡ್ತೀನಿ ಪಾರು. ಊರಾಗಿನ ನ್ಯಾಯ ಮಾಡ್ಲಿಕ್ಕೆ ಯಾರ ಮನೆಗೂ ಹೋಗಂಗಿಲ್ಲ.
ಮಗ ಅವತ್ತೇ ಹೇಳಿದ್ದೀನಿ ರೀ, ಬ್ಯಾಡ್ರಿ, ಹೋಗಬ್ಯಾಡ್ರಿ ನ್ಯಾಯಕ್ಕೆ, ಬಿಟ್ಟು ಬಿಡ್ರಿ, ಇವತ್ತಿಗೆ ನಮಗಿದು ಎಲ್ಲ ಬ್ಯಾಡ ಅಂತೇಳಿ. ಅಲ್ಲ ರೀ, ನನ್ನ ಮನೆಗೆ ಮನೆ ತುಂಬ ಸೊಸ್ತ್ಯಾರು ಬರಲಿಲ್ಲ ರೀ, ಮನೆ ಒಡೆ ಸೊಸ್ತ್ಯಾರು ಬಂದುಬಿಟ್ರಿ. ಆದ್ರೆ ನನ್ನ ಕನಸು ಮನಸ್ಸಿನ್ಯಾಗೂ ಅನ್ಕೊಂಡಿತ್ತಿಲ್ರಿ ನನ್ನ ಮನೆಗೆ ಇಂಥ ಸ್ವಸ್ಥರು ಬರ್ತಾರಂಥೇಳಿ. ಆಯ್ತು ರೀ ರೀ, ನನ್ನ ಸಂಸಾರ ನುಚ್ಚು ನೂರಾಯ್ತು ರೀ, ಒಡೆದು ಹೋಯ್ತ್ರಿ.
ಭಾಳ ಚಿಂತೆ ಮಾಡಬೇಡ ಪಾರು. ಚಿಂತೆ ಮಾಡಿದಷ್ಟು ನಾವು ಆ ಶರೀರ ಸುಟ್ಕೋಬೇಕಾಗುತ್ತೆ. ನಾಳೆಗೆ ನಮ್ಗೆ ಯಾರು ನೋಡೋರು? ಮಕ್ಕಳ ಮೇಲೆ ಭರವಸೆ ಇಟ್ಕೊಂಡು ಕುಂತಿದ್ದೆವು. ಈಗ ಮಕ್ಕಳು ನೋಡಿದ್ರೆ ಹಿಂಗಾಗ್ಯಾರ.
ರೀ, ಯಾ ಶರೀರ ರೀ, ಯಾ ಶರೀರ ತಗೊಂಡು ಏನು ಮಾಡೋದ್ರಿ? ಜೀವನಾನೇ ಹೊಂಟ ಬಳಕ ಶರೀರಕ್ಕೆ ಯಾಕೆ ಆಸೆ ಪಡೋದ್ರಿ?
ಯಾಕ್ರೋ ತಮ್ಗಳು, ಯಾಕ ಹಿಂಗ? ಯಾಕೋ ಇಬ್ರು ಏನು ವಿಚಾರ ಮಾಡಾಕತ್ತೀರಿ?
ಏನು ವಿಚಾರ ಮಾಡೋದು ಏನಿಲ್ಲಪ್ಪ, ಎಲ್ಲ ವಿಚಾರ ಮಾಡ್ಕೊಂಡ ಬಂದೇವು ನಾವು.
ಯಾಕೋ ಹಿಂಗ ಇಬ್ರು ಹುಚ್ಚು ನಮೂನ ಮಾತಾಡಕತ್ತೀರಿ? ಏನಾಗ್ಯದ ನಿಮಗೆ?
ಹುಚ್ಚು ನಮಗೆ ಹಿಡ್ದೈತೋ ನಿಮ್ಗೆ ಹಿಡ್ದೈತೆ ಅನ್ನೋದು ನಿರ್ಧಾರ ಮಾಡೋ ಕಾಲನ ಬಂದೈತಿ ಈಗ.
ಪ್ರಶಾಂತ,
ಯವ್ವ, ನಾ ಮಾತಾಡಕತ್ತೀನಿ ಅಂದ ಮ್ಯಾಗ ಮುಗೀತ, ನಡುಕ್ಕೆ ಯಾರು ಮಾತಾಡೋಂಗಿಲ್ಲ.
ನೀ ಯಾರ ಮುಂದೆ ಮಾತಾಡಕತ್ತಿ ಅನ್ನೋದು ನಿನಗ ಜರ ಏರೆ ಅರು ಆದೇನು?
ಎಲ್ಲ ಅರಿವು ಇಟ್ಕೊಂಡ ಮಾತಾಡಕತ್ತೀನಿ ಬಾ.
ಏನಾಗಬೇಕಾಗ್ಯದ ಅದು ರೀ ಹೇಳ್ರಿ, ನನ್ನ ಮುಂದೆ ತಿಳಿಸಿ.
ಅಪ್ಪ, ಆಸ್ತಿ ಪಾಲಾಗ್ಬೇಕಾಗ್ಯದ.
ನೋಡ್ರಪ್ಪ, ನಾವಿಬ್ರು ಜೀವಂತಿರು ಮಠ ಈ ಮನ್ಯಾಗ ಆಸ್ತಿ ಪಾಲಾಗಾಕ ನಾ ಬಿಡಲ್ಲ, ಅದು ನಾ ಎಂದೂ ಒಪ್ಪಲ್ಲ.
ಅತ್ತಿ, ನೀವು ಆಸ್ತಿ ಪಾಲ್ ಮಾಡ್ಲಿಲ್ಲ ಅಂದ್ರ ಈ ಮನ್ಯಾಗ ನಾವ್ ಇರಲ್ಲ.
ಪಾರು, ಮಕ್ಕಳ ಸಂಬಂಧ ಆದ್ರೂ ಈ ಮಾತು ನಾವು ಕೇಳಬೇಕು ಪಾರು. ಏನಾಗದ್ದಾಲಿ ಅವ್ರು ಹೇಳ್ತಾರಂದ್ರ ನಮ್ಮ ಮನೆ ಒಡ್ಕೊಂಡು ಕುಂಡ್ರು ನಂತೇನ ಬೇಡ, ಅವ್ರಿಗೆ ಜರ ಜರ ಪಾಲು ಮಾಡಿ ಕೊಟ್ಟು ಬಿಡೋನು.
ರೀ, ಬಳ್ಳಿ ಬಂಗಾರದಾಗ ಬಿ ಪಾಲ್ ಮಾಡತ್ ಹೇಳ್ರಿ.
ಯವ್ವ, ನಾನು ಹೆಂಡ್ತಿ ಹೇಳ ಅಂದ್ಮ್ಯಾಗ ಅದ್ರಾಗೂ ಪಾಲ್ ಮಾಡೇ ಬಿಡು.
ಮುತ್ತು ಕೊಡೋಳು ಬಂದ ಮ್ಯಾಲ ತುತ್ತು ಕೊಡೋಳ್ನ ವಿಸ ಕರಾಕತ್ತಿಯಲ್ಲೋ ನಿಜ.
ಪಾರು, ಅವ್ರಿಗೇನು ಮಾತಾಡಕ್ ಹೋಗ್ಬೇಡ. ಮಾಡಿ ಉಣತನ ಬ್ಯಾರೆ ಆಗ್ಬಿಡ್ರಿ, ಹಿಂದಿಲ್ಲ ನಾಳೆ ಆಸ್ತಿ ನಿಮ್ಮದೇ ಆಗತ್ತೆ.
ಏ ಅದೆಲ್ಲ ಆಗಲ್ಲಪ್ಪ, ಬೆಂಗಳೂರ್ದಾಗ ನಾವು ಸಿಕ್ಕಂಗೆ ಸಾಲ ಆಗ್ಯದ. ಆ ಸಾಲಗಾರ ಕಿರಿಕಿರಿ ಹೆಚ್ಚಾದ ಮ್ಯಾಗೆ ನಾವು ಇಲ್ಲಿಗೆ ಬಂದೀವು. ಇದೇ ಹೊಲ ಮನೆ ಅದು ಇದು ಏನ್ರ ಸ್ವಲ್ಪ ಮಾರಿ ಸಾಲ ತೀರ್ಸ್ಬೇಕಾಗ್ಯದ. ಹೇಳು ಹೇಳು, ನೀ ಯಾರು ಹೇಳು, ನಾನು ನಿನ್ನ ಸಂಬಂಧಿ ಆಗಿದ್ದು.
ಏನಂದೆ ನಾಯಿ, ಆ ಬೆಂಗಳೂರ್ದನ್ ಸಾಲ ಮುಟ್ಟಿಸ್ಲಕ ನಿಮ್ಮ ಅಪ್ಪನ ಆಸ್ತಿ ಬೇಕಾ ನಿನಗ? ನನ್ನ ಮಗ ಓದಿ ದೊಡ್ಡ ವಿದ್ಯಾವಂತ ಆತನ, ನೌಕರಿ ತಗೋತಾನಂತೇಳಿ ಆಸೆ ಇಟ್ಕೊಂಡು ಸಾಲಿ ಕಲಿಸಿದ್ರ ಇಂಥ ಹೊಲಸು ಕೆಲಸ ಮಾಡ್ಕೊಂಡ್ ಇಲ್ಲಿ ಬಂದ ನಿತ್ತಿದಲ್ಲದೆ ನನ್ನ ಗಂಡನ ಆಸ್ತಿ ಮಾರಾಟ ನಿನಗ ಧೈರ್ಯ ಬತ್ತಾ?
ರೀ, ನನಗಂತೂ ಅತ್ತಿ ಮಾವಾಗಿಬ್ರಿಗೆ ನೋಡ್ಕೊಳ್ಳೋದಾಗಲ್ರಿ.
ನನಗೇನ್ ಆತದೇನ್ರಿ? ನನಗೂ ಆಗಲ್ಲ ನೋಡ್ರಿ.
ನನಗಾತದೇನೋ ನಿನಗಾತದೇನೋ ಅಂತ ಹಂಗಂದ್ರೆ ಹೆಂಗ? ಅವಾಗ ನೀವು ನೋಡ್ಕೊರಿ, ಅಪ್ಪಗೆ ನಮ್ಮ ಕಡೆ ಬಿಡ್ರಿ.
ಕೇಳಿದ್ರೇನ್ರಿ ನಿಮ್ಮ ಮಗನ ಮಾತ ಕೇಳಿದ್ರೇನ್ರಿ? ಜಗತ್ತಿನ್ಯಾಗ ಆಸ್ತಿ ಪಾಲ ಮಾಡ ಮಕ್ಕಳು ನೋಡೀನಿ, ಆದ್ರ ತಾಯಿ ತಂದಿನ ಪಾಲ ಮಾಡ್ಕೊಳ್ಳೋ ಮಕ್ಕಳು ನೋಡಿಲ್ರಿ, ನೋಡಿಲ್ಲ.
ಆಯ್ತು ಬಾ ಬಾ ಬಾ, ಹೋಗೋಣ ಬಾ.
ಆಯ್ತು ಬಾ ಅತ್ತಿ, ನನ್ನ ಕೈಯಾಗ ಸತ್ತಿ.
ಆಯ್ತಾಯ್ತಪ್ಪ, ಬಾ.
ರೀ, ನಾ ಮದುವೆ ಆಗಿ 30 ವರ್ಷ ಆಯ್ತ್ರಿ. ನಿನ್ನ ಮನೆ ಕಾಲಿಟ್ಟು ಬಳಕ ನಾ ಒಂದಿನ ನನ್ನ ತವ್ರ ಮನೆಗೆ ನಿಮ್ ಬಿಟ್ಟು ಹೋದಕ್ಕೆ ಅಲ್ರಿ. ಆದ್ರ ಮಕ್ಕಳು ಕೂತು ನಮ್ಮನ್ನ ಅಗಲಿಸ್ತಾರ ಅನ್ಕೊಂಡಿತ್ತಿಲ್ರಿ ನಾನು.
ಜನುಮದ ಜೊತೆ ನಾನೆಂದು ನಿನಗೆ, ನೀನೆಲ್ಲೇ ಹೋದರು ನಾನಿನ್ನ ಜೊತೆಗೆ.
ಏನ್ ಮಾಡಕತ್ತೀನಿ? ಆಸ್ತಿ ಎಲ್ಲ ನಮ್ಮಪ್ಪನ ಹೆಸರು ಮ್ಯಾಗೈತಿ. ನಮ್ಮಪ್ಪ ಸಾಯಿ ಹೊಡಿಬೇಕನ್ನಕತ್ತೇನ? ನೀನ್ ಸಾಯಿ ಹೊಡಿದು ನಾನ ಸಾಯಿ ಹೊಡಿತೀನಂತ. ಅದ್ರ ಕಾಚಿ ಬಿಡು. ಆಸ್ತಿ ಪತ್ರ ಮ್ಯಾಗ ಹೆಬ್ಬೆಟ್ಟು ಒತ್ತಲಿ, ನಮ್ಮಪ್ಪನ ಕುತ್ತಿಗೆ ನಾನ ಒತ್ತೀನಿ ಅಂತ ತೆಗೆದಿಡು ಮೊದಲು. ಯಪ್ಪ,
ಯಾಕಪ್ಪ ಮಗನೇ?
ಹೇಳಪ್ಪ. ಸಾವ್ಕಾಸಪ್ಪ, ಸಾವ್ಕಾಸ.
ಸಾವ್ಕಾಸ್ರಿ ಮಾಮ, ಸಾವ್ಕಾಸ್ ಸಾವ್ಕಾಸ್.
ಯಾಕೋ ತಮ್ಮ, ಏನು ಲೆಟ್ರ್ ಬಂದವೇನು?
ಲೆಟ್ರ್ ಏನು ಬಂದಿಲ್ಲಪ್ಪ. ಇದು ನೋಡಪ್ಪ, ಎಲ್ಲರಂಗ ಸುಳ್ಳು ಹೇಳಿ ಮುಚ್ಚಿಟ್ಟು ಮೋಸ ಮಾಡುವಂಥ ಮಗ ಅಂತೂ ನಾ ಅಲ್ಲ. ಯಾಕಂದ್ರೆ ನಾನು ಹುಟ್ಟು ಗುಣ ನಿನಗೂ ಗೊತ್ತೈತಿ. ಇದು ನೋಡಪ್ಪ, ಇದು ಆಸ್ತಿ ಪತ್ರ. ಇದ್ರ ಮ್ಯಾಗ ನೀ ಸಹಿ ಮಾಡಬೇಕು. ಇಡೀ ಆಸ್ತಿ ಎಲ್ಲ ನಮ್ಮ ಇಬ್ಬರು ಅಣ್ಣ ತಮ್ಮರ ಹೆಸರಲ್ಲೇ ಆಗಬೇಕು. ನಾವು ಮಾಡಿ ಸಾಲ ತೀರಿಸ್ಬೇಕು ಅಂದ್ರೆ ಇದು ಹಾಕಬೇಕು. ಆಗ್ಲಿಲ್ಲ ಅಂದ್ರೆ ಸಾಲ್ಗಾರ ಕಿರಿಕಿರಿ ಅಂತೂ ಭಾಳ ಆಗೈತಿ. ಆ ಕಿರಿಕಿರಿಗಾಗಿ ನಾವ ಎಲ್ಲರೂ ಉರ್ಲ್ ಹಾಕೊಂಡು ಸತ್ತು ಬಿಡ್ತೀವಿ.
ಅಮ್ಮ, ನಿನ್ನ ಬಾಯಾಗ ಇಂಥ ಮಾತು ಯಾಕೋ? ಸಾಲ ಆಗೈತಿಲ್ಲ, ಇವು ಮಾರಿ ಕೊಟ್ಟು ಬಿಡು. ಕೊಡ್ತೀನಿ, ನೀವು ಕೊಡೋರು ಸಾಲ ಕೊಟ್ಟು ಋಣ ಮುಕ್ತನ ಓಯಪ್ಪ.
ಅದೇ ಅಟ್ರದಪ್ಪ, ಭಾಳ ಅಂದ್ರೆ ಒಂದು 10-20 ಸಾವಿರ ಬಂದಿತ್ತೇನೋ ಹೋದಿತ್ತೇನೋ. ಕೋಟಿಗಟ್ಟಲೆ ಸಾಲ ಆಗೈತಿ. ಅದೆಲ್ಲ ಸಾಲ ತೀರಿಸ್ಬೇಕಂದ್ರ ಇಡೀ ಆಸ್ತಿ ಮಾರಬೇಕು, ಆ ಆಸ್ತಿ ಪತ್ರಕ್ಕೆ ನೀ ಸಹಿ ಹಾಕಬೇಕು.
ಮಾವಾರ, ಹಂಗಿತ್ರ ಜಲ್ದಿ ಸಹಿ ಹಾಕ್ಬಿಡ್ರಿ.
ಸಣ್ಣ ಮಗ ಕೇಳಿದ್ರ ಆಸ್ತಿ.
ಅವನ ಹೆಸರಲ್ಲೇ ಮಡ್ಡಿ ಹೊಲ 10 ಎಕರೆ ಐತಲ್ಲ, ಹಂಗೋ ಅವನು ಕರ್ಕೊಂಡು ಹೋಗ್ಯಾನ, ಮಡ್ಡಿ ಹೊಲ ತಗೋತಾನ ಬಿಡು. ನಂದ ಸಾಲ ಸಾಲ ಭಾಳ ಐತಿ, ನಂದಿಟ್ಟು ಬಗೆಹರಿಸ್ಬಿಡು ನೀ.
ಹೇಳ್ರಿ ಮಾವಾರ, ತೋರಿ ಸಹಿ ಮಾಡ್ರಿ. ಬೀದಿಗೆ ಬಿದ್ದ ಬಿಕಾರಿಗೆ ಇವೆಲ್ಲ ಯಾಕೆ? ತೆಗಿಯವಲ್ಲ, ತೆಗೀರಿ ತೆಗೀರಿ ಇವೆಲ್ಲ. ಇವೆಲ್ಲ ನಿಮಗೆ ಯಾಕ? ಇವೆಲ್ಲ ನಿಮ್ಗೆ ಯಾಕೆ ಹಾಕೊಂಡು ಹೋಗ್ಲಿಕ್ ಬಿಡ್ಬೇಕು? ತೆಗೀರಿ ತೆಗೀರಿ ಇವೆಲ್ಲ. ಇದೆಲ್ಲ ಯಾಕೆ ಇಟ್ಕೊಂಡು ಎದರಿಂದ ಎದ್ ನೋಡ್ರಿ ಇಲ್ಲಿ ಮನಿ ಮುಂದಿಂದು ಮೊದಲು ಎಬ್ಸ್ ಕಳ್ಸ್ರಿ.
ದೇವ ದೇವಾ.
ಅತ್ತಿರಿ, ತೋರಿ, ಇದ್ರ ಮೇಲೆ ಸಹಿ ಮಾಡ್ರಿ.
ಏನು ಏನವ್ವ ಅದು?
ಇದು ರೀ ಆಸ್ತಿ ಪತ್ರ ಅದ್ರಿ, ಸಹಿ ಮಾಡ್ರಿ ಅದ್ರ ಮೇಲೆ.
ಆಸ್ತಿ ಪತ್ರ ಯಾಕವ್ವ? ಇದ್ರ ಮೇಲೆ ಯಾಕೆ ಸಹಿ ಮಾಡಬೇಕು?
ಗೊತ್ತಿಲ್ರಿ, ಇದೆಲ್ಲ ಆಸ್ತಿ ನಮ್ಮ ಹೆಸರಲ್ಲೇ ಆಗ್ಬೇಕ್ರಿ.
ನಾಳೆ ನನ್ನ ಗಂಡ ಸತ್ತ ಮೇಲೆ, ನಾ ಸತ್ತ ಮೇಲೆ ಇದು ಎಲ್ಲ ಆಸ್ತಿ ನಿಮ್ಮದೇ ಅವ್ವ. ಈಗ ಬ್ಯಾಡವ್ವ, ನಾನು ನಿನ್ನ ತಾಯಿ ಇದ್ದಂಗೆ ಅಲ್ಲ.
ನೀ ನಿನ್ನ ಗಂಡ ಸಾಯತನ ನಾವು ತಾಳ್ಬೇಕಲ್ಲ, ನಾವೆಲ್ಲಿ ಹೋಗೋನು? ಈಗ ಸಹಿ ಮಾಡ್ತಿರೋ ಏನ್ ಮಾಡಲ್ಲ? ದೇಣದವ್ರ ಕಿರಿಕಿರಿ ಹೆಚ್ಚಾಗ್ಯದ್ರಿ, ನಾವ್ ಇಬ್ರು ವಿಸಗಳು ಸತ್ ಹೋಗೋಣೇನ್ರಿ?
ಬ್ಯಾಡವ್ವ ಬ್ಯಾಡವ್ವ, ನಾನು ಆ ಸಿದ್ದಪ್ಪ ಮುತ್ಯಾಗ ಹರಕೆ ಹೊತ್ತೆತ್ತಿದ ಮಕ್ಕಳವ್ವ. ನನಗೆ ನನ್ನ ಮಕ್ಕಳು ಮುಖ್ಯ, ನನಗೆ ಇದು ಆಸ್ತಿ ಬೇಡ. ತಗೋರವ್ವ.
ಆಯ್ತ್ರಿ, ನಾ ಕೊಟ್ ಬಿಡ್ರಿ ಇವೆಲ್ಲ. ಇವೆಲ್ಲ ಏನ್ ಮಾಡ್ತೀರಿ? ಹಾ ನೋಡ್ರಿ, ಈಗ ಹೆಂಗ್ ಕಾಣಿಸ್ತದ? ಸತ್ ಹೋಗ ಕಾಲ್ ಬಂದದ ನತ್ತೆ ಅದಕ್ಕ ಕೊಟ್ಬಿಡು. ಇದೆಲ್ಲ ನಮ್ಮಂತವ್ರಿಗೆ ಚಂದ, ನಿಮ್ಮಂತವ್ರಿಗಲ್ಲ.
ರೇ ರೇ ರಾ ಆ.
ಪಾರು ಪಾರು.
ಏ.
ರೀ, ನಿಮಗಿಂತ ಗತಿ ಬರ್ತದ ಅನ್ಕೊಂಡಿತ್ತಲ್ರಿ ನಾನು. ರೀ, ನಮಗ ಇಂಥ ಮಕ್ಳು ಹುಟ್ಟೋದಿದ್ದಿತ್ತಿಲ್ರಿ ರೀ. ನಾ ಹಾಡ್ಯಾದಿದ್ದಿತ್ತಿಲ್ರಿ, ನಾ ಬಂಜಿದಿತ್ರಿ
ಇಲ್ವಾರು.
ರೀ. ಬ್ಯಾಡ್ರಿ, ಇಟ್ಟೆಲ್ಲ ಆದ್ಮೇಲೆ ನಾವು ಜೀವ ಇಡೋನ್ ಬ್ಯಾಡ್ರಿ,
ಇಂಥ ಮಕ್ಕಳು ಹುಟ್ಟಿ ನಮ್ಮಂಥವ್ರು ಬದುಕದು ಯಾಕೆ ಪಾರು?
ಬ್ಯಾಡ್ರಿ.
ಆದಷ್ಟು ನಾವು ಸತ್ತು ಬಿಡೋಣ ಪಾರು, ಇನ್ನು ಈ ಭೂಮಿ ಎಲ್ಲ ಬದುಕೋದು ಬೇಡ.
ಎಷ್ಟೋ ಮಕ್ಕಳು ತಾಯಿ ತಂದಿನ ಅನಾಥಾಶ್ರಮದಾಗ ಬಿಡ್ತಾರ್ರಿ. ಎಷ್ಟೋ ಮಂದಿ ತಾಯಿ ತಂದಿನ ಬೀದಿ ಪಾಲ್ ಮಾಡ್ತಾರ್ರಿ. ಆದ್ರ ಇದು ಅನ್ನೋದೆಲ್ಲ ಕೇಳಿದ್ದೆ ರೀ ನಾ. ಆದ್ರ ಇದು ನಮ್ಮ ಜೀವನದಾಗೆ ನಡೀತದ ಅನ್ಕೊಂಡಿತ್ತಿಲ್ರಿ. ಬ್ಯಾಡ್ರಿ, ರೈಲ್ವೆ ಬರೋ ಟೈಮ್ ಆಗ್ಯದ್ರಿ. ಇದಕ್ಕೆ ಪ್ರಾಣ ಕೊಟ್ಟು ಹೋಗಿ ಬಿಡನ್ರಿ, ಬರ್ರಿ.
ರೇ ರೇ ರಾ. ಆ.